ನಮಸ್ತೆ ಎಲ್ಲರಿಗೂ. ಬನ್ನಿ, ಕೃಷ್ಣನ ವಾಣಿ, ಕೃಷ್ಣನ ಸಂದೇಶ ಏನಿದೆ ನೋಡುವ. ಇಲ್ಲೆರಡು ಗ್ರೂಪ್ ಇಡ್ತೀನಿ, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ನಿಮಗೆ ಶ್ರೀಕೃಷ್ಣನ ಆಶೀರ್ವಾದ ಏನಿದೆ ನೋಡೋಣ. ಮೊದಲನೇದು, ಎರಡನೇದು. Take your own time. So ಮೊದಲನೇದು ಅಷ್ಟಲಕ್ಷ್ಮಿ ಬಂದಿದ್ದಾರೆ, ಎರಡನೇದು ಶಾರದಾ ಮಾತೆ ಬಂದಿದ್ದಾರೆ. ಸೊ ಜಗನ್ಮೋಹಿನಿ ಥರನೂ ಕಾಣ್ತಿದ್ದಾರೆ. ಎರಡು ಬೇಕಾದರೂ ಆಯ್ಕೆ ಮಾಡ್ಕೊಳ್ಳಿ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ನೋ ಡೌಟ್ ಫೈನಾನ್ಷಿಯಲಿ ನಿಮಗೇನೋ ಪ್ರಾಬ್ಲಮ್ ಇರಬಹುದು. ಏನೇ ಪ್ರಾಬ್ಲಮ್ ಇದ್ದರೂ ಚಿಂತೆ ಮಾಡಬೇಡಿ. ನೀವು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚಿನ ಹಣಕಾಸಿನ ಅಭಿವೃದ್ಧಿ ಆಗುತ್ತೆ. ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಐಶ್ವರ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ವಿಜಯಲಕ್ಷ್ಮಿ, ವೀರ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ಸೊ ಆದಿಲಕ್ಷ್ಮಿ, ಮಹಾಲಕ್ಷ್ಮಿ ಎಲ್ಲರ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ಸರ್ವ ಇಷ್ಟಾರ್ಥ ಸಿದ್ಧಿರಸ್ತು ಅನ್ನುವಂಥದ್ದು ಇಲ್ಲಿ ಇದೆ. ಇಷ್ಟು ಕಾರ್ಡು ಬಂದಿದೆ, ಪಾಪಪ್ ಆಗಿದೆ, ಅದನ್ನು ಕೂಡ ತಗೊಳ್ಳುವ. ಸೊ ಮ್ಯಾರೇಜ್ ಬರುವಂಥ ಸಾಧ್ಯತೆ ಇದೆ. ರಿಸೆಪ್ಷನಿಗೆ ರೆಡಿಯಾಗಿ ಡೈರೆಕ್ಟ್ ಮದುವೆ ಇದೆ. ನಿಮ್ಮ ಕಡೆಗೆ ನಿಮ್ಮ ಪಾರ್ಟ್ನರ್ ಬರ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಜೀವನದಲ್ಲಿ ಸಾಕಷ್ಟು ಸಾಕಾಯಿತು ಬೇಸಿಗೆ ನೋಡಿ, ಇನ್ನೊಂಚೂರು ಕಲರ್ಫುಲ್ ಲೈಫನ್ನ ನೋಡೋದು ಬಾಕಿ ಇದೆ. ಸೊ ನಿಮ್ಮ ಲೈಫಿನ ಕಲರ್ಫುಲ್ ದಿನಗಳು ನಿಮಗೋಸ್ಕರ ಕಾಯ್ತಾ ಇದೆ ಅನ್ನುವಂಥದ್ದು ಇದೆ. ಸೊ ಲವ್ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅರೇಂಜ್ ಕಮ್ ಲವ್ ಆಗುವಂಥ ಸಾಧ್ಯತೆಯೂ ಇದೆ. Love cum arrange both are ಸಾಧ್ಯತೆಗಳು ಇಲ್ಲಿ ಇದೆ. ಓಕೆ, ಸೊ ಖಂಡಿತವಾಗ್ಲೂ ನಿಮ್ಮಿಬ್ಬರಿಗೂ ಮದುವೆ ಆಗತ್ತೆ ಅನ್ನುವಂಥದ್ದು ಇದೆ. ತುಂಬ ಚೆನ್ನಾಗಿರುವಂಥ ಹುಡುಗಿ, ತುಂಬ ಚೆನ್ನಾಗಿರುವಂಥ ಹುಡುಗ ಬರುವಂಥ ಸಾಧ್ಯತೆ ಇದೆ. ಸೊ ಇಬ್ಬರಿಗೂ happy married life in advance ಅನ್ನುವಂಥದ್ದು ಇದೆ. ಓಕೆ, ಸೊ ಎಲ್ಲರಲ್ಲೂ ಸಮಾನ ದೃಷ್ಟಿನ ನೋಡ್ತಾಳೆ ಗಂಗೆ ಮಾತೆ. ಸೊ ಶತ್ರುಗಳು, ಮಿತ್ರರು ಅಥವಾ ಒಳ್ಳೆ ಮಕ್ಕಳು, ಕೆಟ್ಟ ಮಕ್ಕಳು ಅಂತ ಹೇಳೋದಿಲ್ಲ. ನೀರಲ್ಲಿ ಯಾರ್ಯಾರು ಡುಬ್ಕಿ ಹಾಕ್ತಾರೋ, ಅಂದರೆ ಮುಳುಗ್ ಹಾಕ್ತಾರೋ ಅವರೆಲ್ಲರಿಗೂ ಕೂಡ ಒಂದೇ ಥರನಾದ ಆಶೀರ್ವಾದನ ತಾಯಿ ಮಾಡ್ತಾಳೆ. ಒಬ್ರಿಗೊಂದು ಒಬ್ರಿಗೊಂದು ಭೇದ ಭಾವ ಮಾಡೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಪೂರ್ವಜರ ಇತಿಹಾಸಗಳು ಮರೆತು ಹೋಗುವಷ್ಟು ನೀವು ಮೂರ್ಖರಾಗಿ ಅಥವಾ ಅಜ್ಞಾನಿಗಳಾಗಿ ಇರಬೇಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಏನೋ ಒಂದು ಮಹತ್ತರ ಸಾಧನೆ ಮಾಡಬೇಕು ಅಂತ ಹೊರಟಾಗ ಸಾಕಷ್ಟು ಏಳು ಬೀಳು ಇದ್ದಿದ್ದೇನೆ. ಹಾಗಂತ ಅದನ್ನು ಎಲ್ಲಾರನ್ನೂ ಒಂದು ಸಾವಿನ ಅಂಚಿಗೆ ತಳ್ಳಿ ನೀವೇನು ಸುಖ ಪಡ್ತೀರಾ, ನಾಳೆ ನೀವು ಕೂಡ ಅಲ್ಲೇ ಬರ್ತೀರಾ ಅಲ್ವಾ ಅನ್ನುವಂಥದ್ದನ್ನು ಗಂಗಾ ಮಾತೆ ಹೇಳ್ತಿದ್ದಾಳೆ. ಸೊ ಗಂಗಾ ಮಾತೆಯ ಕರೆ ಕೂಡ ಯಾರಿಗೋ ಇದೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಜೊತೆಗೆ ಎಲ್ಲರನ್ನೂ ಸಮಾನ ದೃಷ್ಟಿಯಲ್ಲಿ ಭಗವಂತ ನೋಡ್ತಾನೆ, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ.
ಆದರೆ ನಿಮ್ಮ ಒಂದು ಬದಲಾವಣೆ, ನೀವು ಯಾಕೆ ಎಲ್ಲರಲ್ಲೂ ಭೇದ ಭಾವನ ನೋಡ್ತೀರಾ ಅನ್ನುವಂಥದ್ದು ಇದೆ. ನನಗೆ ಎಲ್ಲರೂ ಸಮ ಸರಿಸಮಾನರು ಅಂತ ಕೃಷ್ಣ ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ ನೀವು ಕುರುಕ್ಷೇತ್ರದ ಒಂದಷ್ಟು ಭಗವದ್ಗೀತೆನ ಓದಬೇಕು, ಗೀತಾ ಪಾರಾಯಣ ಮಾಡಬೇಕು ಅನ್ನುವಂಥದ್ದು ಕೂಡ ಇದೆ. ಇದೊಂದು ರೀತಿ ಧರ್ಮ ಸಂಕಟದಲ್ಲಿ ಸಿಕ್ಕಾಕೊಂಡಿದ್ದೀರಾ ಅಂತ ಅನಿಸುತ್ತೆ. ಎಲ್ಲರೂ ನಿಮ್ಮವರೇನೆ, ನಿಮ್ಮ ಬಂಧು ಮಿತ್ರರೇನೆ, ನಿಮಗೆ ಗೊತ್ತಿರೋರೇನೆ, ಅಥವಾ ನಿಮ್ಮ ಪ್ರೀತಿ ಪಾತ್ರರೇನೆ ನಿಮ್ಮ ವಿರುದ್ಧ ಸಮರ ಸಾರಿರುವಂಥದ್ದು, ನಿಮ್ಮ ವಿರುದ್ಧ ಬೆನ್ನಿಗೆ ಚೂರಿ ಹಾಕಿದಂಥವ್ರು ಅಥವಾ ನಿಮ್ಮ ಮೇಲೆ ಯುದ್ಧಕ್ಕೆ ನಿಂತಿರುವಂಥವ್ರು. ಅವರನ್ನು ನಾವು ಹೇಗೆ ಸೋಲ್ಸೋದು ಅಥವಾ ಅವರ ಮುಂದೆ ವಿರುದ್ಧವಾಗಿ ಹೇಗೆ ನಿಲ್ಲೋದು ಅಂದರೆ, ಸೊ ಅದೇ ನಿನ್ನ ಕರ್ತವ್ಯ, ನೀ ಮಾಡು ಅಂತ ಹೇಳ್ತಿದ್ದಾರೆ. ಸೊ ಜಯ ಮನದೇರಾ ಅನ್ನೋ ರೀತಿಲಿ ಆಂಜನೇಯ ಕೂಡ ಇದ್ದಾರೆ. ಎಲ್ಲೋ ಒಂದು ಕಡೆ ಎಲ್ಲರೂ ನಿಮ್ಮವರೇ ಆಗಿದ್ರೂ ಕೂಡ ಅವರು ನಿಮ್ಮನ್ನು ನಡೆಸ್ಕೊಂಡಂಥ ರೀತಿ, ನಿಮಗೆ ಮಾಡಿದಂಥ ಮೋಸ ಅವರ ಈ ಅವನತಿಗೆ ಕಾರಣ ಅಂತ ಆ ಭಗವಂತ ಹೇಳ್ತಾ ಇದ್ದಾನೆ. ಸೊ ಹಾಗಾಗಿ ಆ ಭಗವಂತ ಹೇಳಿದಂಥ ಆ ಮಾತುಗಳನ್ನ ನೆನ್ಪಿಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಮೋಸದಾಟಕ್ಕೆ, ಮಾಯದಾಟಕ್ಕೆ ಬೈ ಬಲಿಯಾಗಿ ನರಕನ ನೋಡುವಂಥ ಸಾಧ್ಯತೆಗಳು ಇದೆ. ಅಂಥ ಅವಕಾಶಕ್ಕೆ ಯಾವುದೇ ಎಡೆನ ಮಾಡಿಕೊಡ್ಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ದುಂದು ವೆಚ್ಚನ ಮಾಡಬೇಡಿ, ಬ್ಯಾಡ್ ಹ್ಯಾಬಿಟ್ಸ್ ಇದ್ದರೆ ಬಿಟ್ಬಿಡಿ ಅನ್ನುವಂಥದ್ದು ಇದೆ. ಗ್ಲಾಂಬಿಂಗಿಂದ ದೂರ ಇರಿ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಯೋಗದಲ್ಲಿ ಆ ಅಭಿವೃದ್ಧಿನ ಆಗುತ್ತೆ, ಯೋಗ ಮಾಡಿ ಇದರಿಂದ ಅಭಿವೃದ್ಧಿ ಆಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಎಲ್ಲರೂ ಒಂದು ಯೋಗ ಮಾಯೆಯಲ್ಲಿ ನಿಲುಕಿದ್ದಾರೆ, ಸಿಲುಕಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. Nothing to worry, ಭಗವಂತ ಇರಬೇಕಾದ್ರೆ ಈ ಕತ್ತಲು ಎಷ್ಟು ದಿನ, ಕತ್ತಲು ಕಳೆದು ಬೆಳಕು ಬರುವಂಥ ದಿನಗಳು ಹತ್ತಿರದಲ್ಲೇ ಇದೆ. ಬೆಳಕು ಬರುವವರೆಗೂ ಭಗವಂತ ನಿಮಗೆ ಹೆಚ್ಚಿನ ಒಂದು ರಕ್ಷಣೆನ ಕೊಡ್ತಾರೆ ಅನ್ನುವಂಥದ್ದು ಇದೆ. ನನಗೆ ಗೊತ್ತಿದೆ, ಎಲ್ಲವನ್ನೂ ನೋಡ್ತಿದ್ದೀನಿ, ಎಲ್ಲ ಸರಿ ಮಾಡ್ತೀನಿ ಬಿಡು ಅನ್ನುವಂಥ ಮಾತು ನಿಮ್ಮ ಪ್ರೀತಿ ಪಾತ್ರರಿಂದ ಕೂಡ ನಿಮಗೆ ಇದೆ. ಎಲ್ಲವೂ ಗೊತ್ತಿದೆ. ಇಲ್ಲಿ ನೋಡಿ, ಎರಡು ಕಾರ್ಡು ಒಂದೇ ಥರ ಇದೆ. ಸೊ ಎಸ್, ಎಲ್ಲರಿಗೂ ಆಶ್ಚರ್ಯ ಅನ್ನುವಂಥ ರೀತಿಯಲ್ಲಿ ಇದೆ. ನಿಮ್ಮ ರಕ್ಷಣೆ ಒಂದು ರೀತಿ ಆಶ್ಚರ್ಯದ ರೀತಿ ಇದೆ. ಸೊ ಹಾಗಾಗಿ ಭಗವಂತನಿಗೆ ಗೊತ್ತಿದೆ ಯಾರಿಗೆ ಹೇಗೆ ಯಾವಾಗ ಯಾವ ರೀತಿಯ ರಕ್ಷಣೆ ಕೊಡಬೇಕು ಅಂತ ರಕ್ಷಣೆನ ಕೊಡ್ತಿದ್ದಾನೆ ಭಗವಂತ ಅನ್ನುವಂಥದ್ದು ಕೂಡ ಇದೆ. ಸೊ ಕುಮಾರ ಪರ್ವತಗೂ ಕೂಡ ಒಂದಷ್ಟು ಏನೋ ಮಳೆ, ಒಂದಷ್ಟು ಹೊಡೆತಗಳು ಬೀಳ್ಬೋದು, ಬಟ್ ಅಲ್ಲೂ ಕೂಡ ಏನೂ ಆಗೋದಿಲ್ಲ, ರಕ್ಷಣೆ ಇದೆ ಅನ್ನುವಂಥದ್ದು ಇದೆ. ಒಳ್ಳೆಯ ಗುರುವಿನ ಅನುಗ್ರಹ ನಿಮಗೆ ಬೇಕಾಗಿದೆ ಅಂತ ನೀವು ಅಂದ್ಕೊಂಡಿದ್ರೆ ಈಗಾಗಲೇ ನಿಮ್ಗೆ ಒಳ್ಳೆಯ ಗುರು ಸಿಕ್ಕಿದ್ದಾರೆ. ಗುರುಗಳ ಮಾರ್ಗದರ್ಶನನ ಪಡೆದು ಒಂದು ಒಳ್ಳೆಯ ರೀತಿಯಲ್ಲಿ ಸುಂದರವಾದಂಥ ಸುಜ ಸುಸರ್ಜಿತವಾದಂಥ ಸೇನೆನ ಕಟ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ರೆಡಿ ಟು ವಾರ್ ಅಂತ ಇದೆ, ಬಟ್ ನೀವು ವಾರ್ ಮಾಡೋಕ್ಕಿಂತ ಮುಂಚೆ ಗುರುಗಳ ಆಶೀರ್ವಾದ ಅಥವಾ ಮಾರ್ಗದರ್ಶನನ ಪಡ್ಕೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ಶತ್ರುಬುದ್ಧಿ ವಿನಾಶಾಯ ಅಂದಿದ ತಕ್ಷಣ ಶತ್ರುಬುದ್ಧಿ ವಿನಾಶ ಆಗಬೇಕು, ಆ ಥರ ಸ್ಟ್ರಾಂಗ್ ಆಗಿ ನೀವು ನಿಲ್ಲಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸ್ಯಾಕ್ರಿಫೈಸಿಂಗ್ ಆಫರ್ಸ್ ಇದೆ. ಸೊ ಫ್ಯಾಮಿಲಿ ಲೈಫ್ ಕಡೆ ಗಮನನ ಕೊಡಿ, ಮನೆ, ಹೆಂಡತಿ, ಮಕ್ಕಳು ಅಥವಾ ಗಂಡ ಮಕ್ಕಳು ಇವ್ರ ಕಡೆ ಗಮನನ ಕೊಡಿ, ನಿಮ್ಮ ವಾಹನದ ಕಡೆ ಗಮನನ ಕೊಡಿ. ಶಿವ ಪಾರ್ವತಿ ಮಲ್ಲಿಕಾರ್ಜುನ ಭ್ರಮರಾಂಬಿಕೆ ಅಥವಾ ಬನಶಂಕರಿ ಮಲ್ಲಿಕಾರ್ಜುನ ಮತ್ತು ಚನ್ನ ಮಲ್ಲಿಕಾರ್ಜುನ ಅಂತ ಕೂಡ ಕೇಳಿಸ್ತಾ ಇದೆ. ಅಕ್ಕ ಮಹಾದೇವಿಯವರ ಅದೇನು ವಚನ ಕೂಡ ಯಾರೋ ಓದ್ತಾ ಇರ್ಬೋದು, ಅದು ಕೂಡ ಕೇಳಿಸ್ತಾ ಇದೆ. ಸೊ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮ ಜೀವನ ನಿಮ್ಮ ನಿಮ್ಮದೇ ರೀತಿಲಿ ಚೆನ್ನಾಗಿ ಹೋಗುತ್ತೆ. ಇಲ್ಲಿ ಯಾರ್ದೋ ಬ್ಲೆಸ್ಸಿಂಗ್ಸ್ ಇಲ್ಲ ನಿಮ್ಮ ಲೈಫಲ್ಲಿ. ಕೃಷ್ಣ ಹೇಳ್ತಿರೋದು ನಿಮ್ಮ ಬ್ಲೆಸ್ಸಿಂಗ್ಸೇ ನಿಮ್ಮ ಜೊತೆ ಇದೆ, ನಿಮ್ಮ ಬ್ಲೆಸ್ಸಿಂಗ್ಸಿಂದನೇ ನಿಮ್ಮ ಆಸೆಗಳೆಲ್ಲವೂ ಕೂಡ ಈಡೇರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಸೊ ನಿಜವಾಗ್ಲೂ ಯಾರಿಗೋ ಸ್ವಪ್ನದಲ್ಲಿ ಶಿವ ಪಾರ್ವತಿ ಗಣೇಶ ಸುಬ್ರಹ್ಮಣ್ಯ ಶಿವನ ನಿವಾಸವನ್ನ ಕಾಣಿಸಲ್ಲಿ ನೋಡುವ, ಕನಸಲ್ಲಿ ನೋಡುವಂಥ ಪುಣ್ಯ ಭಾಗ್ಯಶಾಲಿಗಳು ಯಾರು ಇದ್ದೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ತಾಯಿ ಸಮೃದ್ಧಿಯಾಗಿ ಇದ್ದಾಳೆ. ನೀವು ಕೊಟ್ಟಂಥ ಉಡುಗೊರೆ ಏನಿತ್ತು ಆ ತಾಯಿಗೆ ತುಂಬ ಖುಷಿ ಕೊಟ್ಟಿದೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಹೆಂಡತಿಯ ರಕ್ಷಣೆ, ನಿಮ್ಮ ಮಕ್ಕಳ ರಕ್ಷಣೆ ನಿಮ್ಮ ಹೊಣೆ, ಮರಿಬೇಡಿ ಅನ್ನುವಂಥದ್ದು ಇದೆ. ಸೊ ಸರಿಯಾಗಿ ಹೆಂಡತಿ ಮಕ್ಕಳನ್ನ ರಕ್ಷಣೆ ಮಾಡ್ಕೊಳ್ಳಿ. ಮನೆ ಬಗ್ಗೆ ಚಿಂತೆ ಮಾಡಬೇಡಿ, ಬೇರೆ ಕಡೆ ನೀವು ಕಟ್ಟಿರೋ ಮನೆಯೇ ತಗೊಳ್ತೀರಾ ಅನ್ನುವಂಥದ್ದು ಇದೆ. ಸೊ ಭೂಮಿ ಋಣ ಅನ್ನೋದು ಋಣ ಎಷ್ಟು ದಿನ ಇರುತ್ತೋ ಅಷ್ಟೇ ಋಣ, ಅಷ್ಟೇ ದಿನ ಇರೋದು. ಸೊ ಅಲ್ಲೂ ಸ್ವಲ್ಪ ನೀವಿರೋವಂಥ ಜಾಗದಲ್ಲಿ ನೆಗೆಟಿವಿಟಿ ಇತ್ತು, ಆ ಸ್ಥಳ ಏನು ಹೋಗ್ತಾ ಇದೆ ಅದು ನಿಮ್ಮ ಅನುಕೂಲಕ್ಕೆ ಆಗಿದೆ. ಸೊ ಹಾಗಾಗಿ ಹೋಗ್ಲಿ, ಅದರಿಂದ ನಿಮಗೆ ಏನು ನಷ್ಟ ಆಗೋದಿಲ್ಲ. ಸೊ ಒಂಚೂರು ಮೆಮೊರೀಸ್ ಕಾಡಬಹುದು, ಬಟ್ ಮುಂದಿನ ದಿನಗಳಲ್ಲಿ ಅದಕ್ಕಿಂತ ಒಳ್ಳೆಯ ಕಡೆ ಜಾಗ ತಗೊಂಡು ಅದೇ ಊರಲ್ಲಿ ಮನೆ ತಗೊಂಡು ಕಟ್ಕೊಂಡು ಇರ್ತೀರಾ, ಅಥವಾ ಕಟ್ಟಿರೋ ಮನೆಯೇ ತಗೊಂಡು ಅಲ್ಲೇ ಇರ್ತೀರಾ ಅನ್ನುವಂಥದ್ದು ಕೂಡ ಇದೆ. So time, the time of death ಎಲ್ಲವೂ ಕೂಡ ಕೃಷ್ಣಾರ್ಪಣ ಮಸ್ತು ಅನ್ನುವಂಥ ಸಮಯ ಹತ್ತಿರದಲ್ಲೇ ಇದೆ ಅನ್ನುವಂಥದ್ದು ಇದೆ. ಸೊ ಒಂದರ ಅಂತ್ಯ ಒಂದರ ಆರಂಭ ಅನ್ನುವಂಥ ರೀತಿಯಲ್ಲಿ ಸೊ ಏನೋ ಒಂದು ಅಂತ್ಯ ಆಗ್ತಿದೆ. ಸೊ ಜಗತ್ತಿನ ಅಂತ್ಯ ಆಗುತ್ತೋ, ನಿಮ್ಮ ಸಮಸ್ಯೆಗಳ ಅಂತ್ಯ ಆಗುತ್ತೋ, ಅಥವಾ ನನ್ನ ಅಂತ್ಯ ಆಗುತ್ತೋ, ಅಥವಾ ಬೇರೆ ಏನೋ ಅಂತ್ಯ ಆಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ the time of death ಇಲ್ಲಿ ಒಂದು ಡೆತ್ತನ್ನು ಹೇಳ್ತಾ ಇದೆ. ಬಟ್ ಇದೇನೇ ಆದರೂ ಕೂಡ ಸೊ ಎಲ್ಲವೂ ಕೂಡ ಭಗವಂತನಲ್ಲಿ ಲೀನ ಆಗಿ ಮತ್ತೆ ಮರುಸೃಷ್ಟಿಯ ಕಡೆ ಹೊರಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಹೇಗೆ ಅಂತ ಗೊತ್ತಿಲ್ಲ. ಕಾಲಿನ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಏನಿತ್ತು ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಕೈಗಳಿಗೆ ಶಕ್ತಿನ ತಂದುಕೊಳ್ಳಿ ಅನ್ನುವಂಥದ್ದು ಇದೆ. ನನಗೆ ಇಲ್ಲಿ ದುರ್ಗಾದೇವಿಯ ಆಶೀರ್ವಾದ ಕಾಣಿಸ್ತಾ ಇದೆ. ಸೊ ದುರ್ಗಾದೇವಿ ಸುದರ್ಶನ ಚಕ್ರನ ಹಿಡಿದು ವಿರಾಟ್ ರೂಪದಲ್ಲಿ ನಿಂತಿರೋ ಹಾಗೆ ಕಾಣಿಸ್ತಾ ಇದೆ. ಜಗತ್ ಜಗನಿ ಜಗನ್ಮಾತಾ. ಸೊ ಯಾರು ನಾಲಿಗೆಯನ್ನು ಕತ್ತರಿಸಿದ್ರೋ ಅವರ ಮಾತುಗಳು ನಿಂತು ಹೋಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ವಾಮ ಮಾರ್ಗ ಮಾಡಿ ಮಾತನ್ನ ನಿಲ್ಲಿಸಿದ್ದಾರೆ, ನಾಲ್ಗೆನ ಕಟ್ ಮಾಡಿದ್ದಾರೆ. ಇದರ ಪ್ರತಿರೂಪವಾಗಿ ಆ ಕಾಟೇರಿಯ ಆ ಭಕ್ತರಿಗೆ ಏನೋ ಅನ್ಯಾಯ ಮಾಡಿದ್ದಾರೆ. ಹಾಗಾಗಿ ಆ ಕಾಟೇರಿ ಕಾಟೇರಮ್ಮನೆ ಬಂದು ಅವರ ಮಾತನ್ನ ನಿಲ್ಲಿಸ್ತಾಳೆ. ಇದು ಸತ್ಯ, ವಾಗ್ದೇವಿ ನುಡಿತಿರುವಂಥ ಸತ್ಯ ಅನ್ನುವಂಥದ್ದು ಇದೆ. ನನಗೆ ಗೊತ್ತಿಲ್ಲ, ಎಲ್ಲವೂ ಕೂಡ ವಾಗ್ದೇವಿಯ ಪಾದಾರವಿಂದಕ್ಕೆ ಸಮರ್ಪಣೆನ ಮಾಡ್ತೀನಿ ನಾನು. ಸೊ ನಿಮ್ಮ ಸಮಸ್ಯೆಗಳ ಅಂತ್ಯ ಆಗ್ತಾ ಇದೆ, ಹೆದರಬೇಡಿ. ಏನೇ ಆದರೂ ಕೂಡ ಅದು ನಿಮ್ಮ ಫೇವರಲ್ಲೇ ಇದೆ. ಸೊ ಬದುಕು ಕೂಡ ನಿಮ್ಮ ಫೇವರಲ್ಲೇ ಇದೆ, ಅಂತ್ಯ ಕೂಡ ನಿಮ್ಮ ಫೇವರಲ್ಲೇ ಇದೆ. ಆರಂಭದಿಂದ ಅಂತ್ಯ, ಅಂತ್ಯದಿಂದ ಆರಂಭ, ಈ ಥರ ಒಂದು ಜುಗಲ್ಬಂದಿ ನಡೀತಾ ಇದೆ ಅನ್ನುವಂಥದ್ದು ಕೂಡ ಇದೆ. ವಿಸ್ಡಮ್, ನಿಮ್ಮ ಸ್ವತಂತ್ರನ ಯಾರು ಕಿತ್ಕೊಳ್ದಿರೋ ಹಾಗೆ ನೋಡ್ಕೊಳ್ಳಿ. ನಿಮಗೆ ಹೈ ಸೆಕ್ಯೂರಿಟಿ ಇದೆ ಅನ್ನುವಂಥದ್ದು ಇದೆ. ಒಂದು ಭದ್ರ ಕೋಟೆಯ ಹಾಗೆ ನಿಮ್ಮ ಶತ್ರುಗಳು ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಅವರಿಗೂ ರಕ್ಷೆ ಇದೆ, ನಿಮಗೂ ರಕ್ಷೆ ಇದೆ. ನೀವು ಒಂದು ರೀತಿ ಸನಾತನಿ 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 ಅನ್ನೋ ರೀತಿಲಿ ಕೇಳಿಸ್ತಾ ಇದೆ. ಸೊ ಏನೋ ಒಂದು ಹಿಂಟ್ ಕೊಟ್ರೇನೋ ಯಾರೋ ನಿಮ್ಮ ಶತ್ರುಗಳಿಗೋ ನಿಮಗೋ ಗೊತ್ತಿಲ್ಲ, ಆ ಥರದ್ದಿದೆ. ಸೊ ನನಗೆ ಜಾಸ್ತಿ ಕಾರ್ಡ್ಸ್ ಮಾಡ್ಬೇಕಾರೆಲ್ಲ ನನಗೆ ಅದೇ ಬರುತ್ತೆ. ಗೀತಾ ಕಾರ್ಡ್ ಮಾಡ್ಬೇಕಾರೆಲ್ಲ ನಂಗೆ ವೈಬ್ ಹಾಗೆ ಇರುತ್ತೆ, ನಾನೇನು ಮಾಡೋಕ್ಕಾಗಲ್ಲ. ನನ್ನ ಶಬ್ದ ಪ್ರಯೋಗ ಕೂಡ ಹಾಗೆ ಇರುತ್ತೆ. I am very sorry. So restless mind ಇದೆ ಸದ್ಯಕ್ಕೆ. ಬಾಟಮ್ ಆಫ್ the deck ಹೇಳ್ತಾ ಇರೋದು, ನಿಮ್ಮ ಮೈಂಡ್ಗೆ ಒಂಚೂರು ರೆಸ್ಟ್ ಬೇಕು, ಇಲ್ಲ ಅಂದರೆ ಅದು ನಿಮ್ಮನ್ನು ಹಾದಿ ತಪ್ಪಿಸುವಂಥ ಸಾಧ್ಯತೆಗಳು ಇದೆ. ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ವಸುದೈವಕ ಕುಟುಂಬ ಯಾವಾಗಲೂ ಸುಭಿಕ್ಷವಾಗಿ ಇರಲಿ, ಸಂತೋಷವಾಗಿ ಇರಲಿ, ಸುಖ ಶಾಂತಿ ನೆಮ್ಮದಿಯಿಂದ ಕೂಡಿರಲಿ ಅಂತ ಆಶಿಸ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಎರಡನೇದು ಯಾರು ಆಯ್ಕೆ ಮಾಡಿದ್ರಿ? ಸೊ ನೋಡೋಣ. ಇವತ್ತು ಕೃಷ್ಣನ ವಾಣಿ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಆದರೆ ತುಂಬ ಕಾಯ್ತಿದ್ದೀರಾ ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಕರೆಂಟ್ ಇಲ್ಲ ಏರಿಯಾಲಿ, ಹಾಗಾಗಿ ಸಮಸ್ಯೆ ಆಗಿತ್ತು. ಬೇರೆ ಬೇರೆ ಸಮಸ್ಯೆಗಳು ನಮ್ಮ ಗುರುಗಳಿಗೆ ಗೊತ್ತಿದೆ, ಆ ಸಮಸ್ಯೆಯಿಂದ ಕೂಡ ಮಾಡೋಕ್ಕಾಗಲಿಲ್ಲ. ಕ್ಷಮೆ ಇರಲಿ. ನನ್ನನ್ನು ಕಾಯ್ತಾ ಇರುವಂಥ ಪ್ರತಿಯೊಬ್ಬ ಗುರುವಿನ ಪಾದಾರವಿಂದಕ್ಕೂ ಈ ರೀಡಿಂಗನ್ನು ಸಮರ್ಪಣೆ ಮಾಡ್ತಾ, ನಿಮ್ಮ ಪಾದಾರವಿಂದಗಳ ಆಶೀರ್ವಾದನ ಬೇಡ್ತಾ ಗುರುಭ್ಯೋ ನಮಃ. ಸೊ ಅಂಗಾಳ ಪರಮೇಶ್ವರಿ ದೇವಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ನೋಡೋಣ ಕೃಷ್ಣ ಏನು ಹೇಳ್ತಾರೆ ಅಂತ.
It's a general reading. Take what resonate with you, leave the rest behind. So Sharade, <laughs> actually singles ತುಂಬ ನೋಡ್ತಾ ಇದ್ದೀರಾ, ಎರಡನ್ನ ಎರಡನೇದನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂತ ಅನಿಸುತ್ತೆ. ಸೊ ಯಾವಾಗ ನನ್ನ ಮ್ಯಾರೇಜ್ ಆಗುತ್ತೆ, ಯಾವಾಗ ನನ್ನ ಲೈಫ್ ಸರಿ ಹೋಗುತ್ತೆ, ಹೀಗೆ ಇರ್ತೀನ ಲೈಫ್ ಲಾಂಗ್, ಇದೇನಾ ನನ್ನ goal, so what next what next ಅಂತ ಇದ್ರೆ ಎಲ್ಲ ಬರೀ ಸಮಸ್ಯೆಗಳೇ ನೆಕ್ಸ್ಟ್ ನೆಕ್ಸ್ಟ್ ಆಗಿ ಬರ್ತಿದೆ. ಯಾವಾಗ ನನ್ನ ಜೀವನ ಸರಿ ಹೋಗುತ್ತೆ, ಒಳ್ಳೆ ಪತಿ ದೇವರು ಯಾವಾಗ ಬರ್ತಾರೆ ಅಥವಾ ಯಾವಾಗ ಒಳ್ಳೆ ಪತ್ನಿ ದೇವತೆ ಬರ್ತಾಳೆ ಅಂತ ಯೋಚನೆ ಮಾಡ್ತಿರೋರಿಗೆ, ಅಥವಾ ಪತಿ ಪರಮೇಶ್ವರರ ಸಮಸ್ಯೆಗಳು ಯಾವಾಗ ಬಗೆಹರಿಯುತ್ತೆ ಅಂತ ಕಾಯ್ತಾ ಇರೋರಿಗೆ ಎಲ್ಲವೂ ಕೂಡ ಬಗೆಹರಿದಿದೆ. ಸೊ ನೀವೆಲ್ಲರೂ ಒಂದಾಗಿ ಇದ್ದೀರಾ ಅನ್ನುವಂಥದ್ದು ಇದೆ. ಸಿಂಗಲ್ಸ್ ಕೇಳ್ಬೋದು ಹೇಗೆ ನಾವು ಒಂದಾಗಿದ್ದೀವಿ ಅಂತ. ಸೊ ಆಲ್ರೆಡಿ ನೀವು ಫಿಕ್ಸ್ ಆಗಿದ್ದೀರಾ, ಟ್ವಿನ್ ಫ್ಲೇಮ್ ಅಥವಾ ಸೋಲ್ಮೇಟ್ ಜರ್ನಿಲಿ ಇರ್ಬೋದು, ಅಥವಾ ಮೇಡ್ ಇನ್ ಹೆವನ್, ಅಥವಾ ದೇವರೇ ನಿಮ್ಮ ಜೋಡಿನ ಸೃಷ್ಟಿ ಮಾಡಿರೋದ್ರಿಂದ ಯಾರೂ ಬದಲಾಯಿಸೋದಕ್ಕೆ ಆಗೋದಿಲ್ಲ. ಬಟ್ ಬಂಧನಗಳಿಂದ ನಿಮ್ಮಿಬ್ಬರಲ್ಲೂ ಅಡ್ಡಿ ಆತಂಕಗಳು ಬಂದಿದೆ ಅಷ್ಟೇ. ಸೊ ಕೆಲವರ ಬುದ್ಧಿವಂತಿಕೆಗೆ ನೀವು ಬಲಿಯಾಗಿದ್ದೀರಾ ಅನ್ನುವಂಥದ್ದು ಇದೆ. ಸೊ ಆ ಬುದ್ಧಿವಂತಿಕೆ ಬಲಿಯಿಂದ ಹೊರಗೆ ಬಂದು ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಈ ಒಂದು ಉಪಯೋಗವನ್ನು ಪಡ್ ನಿಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಂಡು ಆ ನೆಗೆಟಿವಿಟಿಯಿಂದ ಹೊರಗೆ ಬನ್ನಿ. ವಿದ್ಯಾರ್ಥಿಗಳ ಜೀವನ ಹಾಳಾಗ್ತಾ ಇದೆ. ವಿದ್ಯಾರ್ಥಿಗಳು ಸ್ವಲ್ಪ ಓದಿನ ಕಡೆ ಗಮನನ ಕೊಡಿ. ನೀವು ಬುದ್ಧಿವಂತರಾದರೆ ಮಾತ್ರ ಜೀವನದಲ್ಲಿ ಯಶಸ್ಸು ಸಾಧಿಸಲಿಕ್ಕೆ ಸಾಧ್ಯ. ಸೊ ಇವತ್ತಿನ ಫೇಲ್ಯೂರ್ಗೆ ಬೇರೆ ಯಾರನ್ನೋ ಹೊಣೆ ಮಾಡೋ ಬದಲು ನಿಮ್ಮನ್ನು ನೀವೇ ಹೊಣೆ ಮಾಡ್ಕೊಳ್ಳಿ. ಚೆನ್ನಾಗಿ ಓದಿ, ಒಳ್ಳೆ ರೀತಿಲಿ ಮುಂದುವರಿರಿ. ಸದ್ಯಕ್ಕೆ ಸ್ಟಕ್ ಎನರ್ಜಿಯಿಂದ ಹೊರಗೆ ಬರಬೇಕು. ಸ್ಟಕ್ ಎನರ್ಜಿಯಿಂದ ಹೊರಗೆ ಬನ್ನಿ. ನಿಮ್ಮ ಭಾವನೆಗಳನ್ನ ಎಲ್ಲ ಹಿಡಿತದಲ್ಲಿ ಇಟ್ಟಿದ್ದೀರಾ, ಆದರೆ ಎಲ್ಲೋ ಒಂದು ಕಡೆ ಸ್ತಂಭ ಸ್ತಂಭನ ಆ ಥರ ಕೇಳಿಸ್ತಾ ಇದೆ. ಫ್ಯೂ ಪಾಸಲ್ಲಿ ಇರೋವಂಥದ್ದು ಮೂಮೆಂಟ್ ಆಗಬೇಕು, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಎಸ್, ನಿಮ್ಮ ಹಸ್ಬೆಂಡ್ ಅಥವಾ ವೈಫಿಗೆ ಒಂಚೂರು ಎನ್ಕರೇಜ್ಮೆಂಟ್ ಮಾಡಿ. ಸೊ ಇಬ್ಬರನ್ನೂ ಸಮಾನವಾಗಿ ನೋಡಿ ಅನ್ನುವಂಥದ್ದು ಇದೆ. ಸೊ ಮದುವೆ ಆದಮೇಲೆ ಹೇಗಿರ್ತೀವೋ ಏನೋ ಅನ್ನುವಂಥ ಚಿಂತೆಗೆ ಲಕ್ಷ್ಮೀನಾರಾಯಣರ ರೀತಿಲಿ ಇರ್ತೀರಾ, ಕೃಷ್ಣ ಸತ್ಯಭಾಮೆ ಅಥವಾ ಕೃಷ್ಣ ರುಕ್ಮಿಣಿಯರ ರೀತಿಲಿ ಇರ್ತೀರಾ, ಏನು ಚಿಂತೆ ಬೇಡ ಅನ್ನುವಂಥದ್ದು ಇದೆ. ಸಾಕಷ್ಟು ರಾಜಕೀಯವಾಗಿ ಯಶಸ್ಸನ್ನ ನೋಡ್ತೀರಾ, ಆರೋಗ್ಯದಲ್ಲಿ ಒಂದು ಚೇತರಿಕೆ ಬರುತ್ತೆ, ಉತ್ಸಾಹದಿಂದ ಮುಂದುವರಿತೀರಾ. ಹೀಗೆ ಸತ್ಯ ಮಾರ್ಗದಲ್ಲಿ, ನ್ಯಾಯ ಮಾರ್ಗದಲ್ಲಿ, ಧರ್ಮ ಮಾರ್ಗದಲ್ಲಿ ಮುಂದುವರಿತೀರಾ, ಸತ್ಯಮೇವ ಜಯತೆ ಅನ್ನೋದನ್ನ ಎತ್ತಿ ಹಿಡಿತೀರಾ ಅನ್ನುವಂಥದ್ದು ಇದೆ.
ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಹೆಚ್ಚು ತಲೆ ಕೆಡಿಸ್ಕೊಳಕ್ ಹೋಗಬೇಡಿ, ಹೀಗೆ ಆರಾಮಾಗಿ ಜೀವನನ ಮುಂದುವರಿಸಿ ಅನ್ನುವಂಥದ್ದು ಇದೆ. ರಾಜಕೀಯದಲ್ಲೂ ಕೂಡ ಹೆಚ್ಚಿನ ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಸೂರ್ಯನಾರಾಯಣರ ಆರಾಧನೆ ನಿಮ್ಮ ಜೀವನಕ್ಕೆ ಹೊಸ ಬೆಳಕನ್ನ ತರುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಪ್ರಯಾಣ ಕೂಡ ಹೋಗ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಹೊಸ ವಿಷಯಗಳನ್ನ ಕಲಿತೀರಾ ಅನ್ನುವಂಥದ್ದು ಇದೆ. ಕತ್ತಲೆಯ ಮೇಲೆ ಬೆಳಕನ್ನ ಚೆಲ್ತೀರಾ ಅನ್ನುವಂಥದ್ದು ಇದೆ. ಮಂಕಾಗಿದ್ದಂಥ ನಿಮ್ಮ ಬುದ್ಧಿ ಬುದ್ಧಿವಂತಿಕೆಯಿಂದ ಮತ್ತೊಮ್ಮೆ ಪುಟಿದೇಳುತ್ತೆ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಜ್ಞಾನಪೀಠ ಮತ್ತೊಮ್ಮೆ ಮುಡಿಗೇರುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚಿನ ಯಶಸ್ಸನ್ನ ನಿಮಗೋಸ್ಕರ ಕಾದಿರಿಸಿದೆ ಯೂನಿವರ್ಸ್ ಅನ್ನುವಂಥದ್ದು ಕೂಡ ಇದೆ. ಇಡೀ ಬ್ರಹ್ಮಾಂಡನೇ ಕೃಷ್ಣ ಆಗಿರೋದ್ರಿಂದ ಕೃಷ್ಣಾರ್ಪಣ ಮಸ್ತು ಅನ್ನುವಂಥ ಒಂದು ಮಾತೇನಿದೆ ಅದು ಸರ್ವವನ್ನು ಕೃಷ್ಣನಲ್ಲಿ ಸಮರ್ಪಣೆ ಮಾಡ್ತಾ ಇದೆ. ಇದರಿಂದ ಹೆಚ್ಚು ಒಳ್ಳೇದಾಗ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಗಣೇಶ ನಿಮ್ಮ ತ್ಯಾಗ ಬಲಿದಾನಗಳಿಗೆ ಆ, ಎಲ್ಲದಕ್ಕೂ ಸಾಕ್ಷಿಯಾಗಿ ನಿಂತು ಒಂದು ಶಕ್ತಿಯಾಗಿ ನಿಂತಿದ್ದಾನೆ ಗಣೇಶ ಅನ್ನುವಂಥದ್ದು ಇದೆ. ಶಕ್ತಿ ಯುಕ್ತಿಯ ಭಕ್ತಿಯೊಳಗೆ ಲೀನನಾಗಿ ಮೈ ಮರ್ತಿಲ್ಲ, ಶಕ್ತಿಯೊಂದಿಗೆ ನಿನ್ನ ಎಲ್ಲ ಶತ್ರುಗಳನ್ನ ಕಂಟ್ರೋಲಿಗೆ ತಗೊಂಬಂದಿದ್ದೀನಿ ಅನ್ನುವಂಥದ್ದು ಇದೆ. ಗುಡಿಯ ಹೊರಗಿರುವಂಥ ಗಣೇಶನ ಗುಡಿಯ ಒಳಗೆ ಸೇರಿಸುವಂಥ ಕಾರ್ಯ ಯಾರು ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚು ಸಾಂಬ್ರಾಣಿಗಳನ್ನ ಹಾಕೋದ್ರಿಂದ ಮನೇಲಿರುವಂಥ ನೆಗೆಟಿವಿಟಿ ಹೋಗುತ್ತೆ, ಇದನ್ನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಯಾರನ್ನು ವಿಶೇಷವಾದಂಥ ವ್ಯಕ್ತಿಗಳನ್ನ ಭೇಟಿ ಮಾಡೋಕ್ಕೆ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಜನರಿಗೆ ಪಂಚಮುಖಿ ಆಂಜನೇಯನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅನ್ನುವಂಥದ್ದು ಇದೆ. ಸೊ ಏನಾದರೂ ತಪ್ಪು ಮಾಡಿದರೆ ಕ್ಷಮೆಯನ್ನ ಕೇಳ್ಕೊಂಬಿಡಿ ಆಂಜನೇಯನಿಂದ. ಸೊ ಆಂಜನೇಯ ಕೂಡ ನಿಮ್ಮ ಜೀವನದಲ್ಲಿ ಸಾಕಷ್ಟು ಯಶಸ್ಸನ್ನ ಕೊಡ್ತಾರೆ ಅನ್ನುವಂಥದ್ದು ಇದೆ. ಆಂಜನೇಯ ದೃಢವಾಗಿ ಕೂತಿದ್ದಾರೆ ನಿಮ್ಮ ಜೀವನದಲ್ಲಿ. ನಿಮ್ಮ ಜಾತಕದಲ್ಲಿ ಯಾರು ಅಳ್ಳಾಡಿಸ್ತಾರೆ ನಾನು ನೋಡೇ ಬಿಡ್ತೀನಿ ಅನ್ನುವಷ್ಟು ಹುಮ್ಮಸ್ಸಿನಿಂದ ಆಂಜನೇಯ ಕೂತಿದ್ದಾರೆ. ಆಂಜನೇಯ ನಿಮ್ಮ ಭಕ್ತಿಗೆ ಮಾರು ಹೋಗಿದ್ದಾರೆ, ನಿಮ್ಮ ಕಥಾ ಶ್ರವಣಕ್ಕೆ ಮಾರು ಹೋಗಿದ್ದಾರೆ, ನಿಮ್ಮ ಮುಗ್ಧತೆಗೆ ಮಾರು ಹೋಗಿದ್ದಾರೆ. ಸೊ ಗಣೇಶ ಆಂಜನೇಯ ಇರೋವರೆಗೂ, ಸರಸ್ವತಿ ನಿಮ್ಮ ಜೀವನದಲ್ಲಿ ಇರೋವರೆಗೂ ಸೊ ಯಾರು ನಿಮ್ಮ ಜೀವನನ ತೊಂದರೆ ಮಾಡೋದಕ್ಕೆ ಆಗೋದಿಲ್ಲ. ನಿಮ್ಮ ಕುಲದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಸರ್ವದಾ ಇರುತ್ತೆ. ಸೊ ಈಗೇನು ಮ್ಯಾರೇಜ್ ಬರ್ತಿದೆ ಸಿಂಗಲ್ಸಿಗೆ, ಮ್ಯಾರೇಜ್ ಮಾಡ್ಕೊಳ್ಳಿ. ಯಾರು ಸ್ಟಡಿ ಮಾಡ್ತಿದ್ದೀರಾ ಸ್ಟಡಿ ಕಡೆ ಗಮನನ ಕೊಡಿ. ಸೊ ಯಾರು ಸಮಸ್ಯೆಗಳು ಮುಗಿಯೋದಿಲ್ವಾ ಅಂದರೆ ಮುಗ್ದು ಹೋಗಿದೆ ಸಮಸ್ಯೆಗಳೆಲ್ಲ, ಚಿಂತೆ ಮಾಡಬೇಡಿ. ಸೊ ಶತ್ರುಗಳೆಲ್ಲ ನಾಶ ಆಗಿದ್ದಾರೆ ಅನ್ನುವಂಥದ್ದು ಇದೆ. ಗಣೇಶನೇ ಶಿವ ಆಗಿ, ಶಿವನೇ ಆಂಜನೇಯ ಆಗಿ, ಆಂಜನೇಯನೇ ವಿಷ್ಣು ಆಗಿ, ವಿಷ್ಣುನೇ ಪಾರ್ವತಿಯಾಗಿ, ಪಾರ್ವತಿನೇ ಲಕ್ಷ್ಮಿಯಾಗಿ, ಲಕ್ಷ್ಮಿನೇ ಇಲ್ಲಿ ಸರಸ್ವತಿಯಾಗಿ ಇದ್ದಾರೆ ಅನ್ನುವಂಥದ್ದು ಇದೆ. ನಾನಾ ವಿಧ ರೂಪಧಾರಿಣಿ ಬ್ರಹ್ಮಾಂಡ ಜನನಿಯಲ್ಲಿ ವಿಸ್ತರಿತ ರೂಪಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ರಕ್ಷೆನ ಕೊಟ್ಟಿದ್ದಾರೆ, ರಕ್ಷೆನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಆಂಜನೇಯನ ಪಂಚಮುಖಿ ವಿಗ್ರಹ ಕೂತಿರುವಂಥ ರೀತಿದು ಬರ್ತಾ ಇದೆ ಅನ್ನುವಂಥದ್ದು ಇದೆ. ಆಂಜನೇಯನ ಕೃಪಾಶೀರ್ವಾದದಿಂದ ವಿಶೇಷವಾದಂಥ ಗಿಡಮೂಲಿಕೆಗಳು ಆಂಜನೇಯನ ಸನ್ನಿಧಿಯ ಆಸುಪಾಸಲ್ಲಿ ಸಿಕ್ಕಿ ನಿಮಗೆ ಅದರಿಂದ ಆರೋಗ್ಯದಲ್ಲಿ ವೃದ್ಧಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲರಿಗೂ ಒಳ್ಳೇದಾಗ್ತಿದೆ, ಒಳ್ಳೇದಾಗತ್ತೆ ಅನ್ನುವಂಥ ಭರವಸೆ ಇಲ್ಲಿ ಎಲ್ಲ ದೇವಾನುದೇವತೆಗಳಿಂದ ಇದೆ. ಸೊ ಗುರುಭ್ಯೋ ನಮಃ. ನಾನೆಲ್ಲ ಗುರುಗಳಿಗೆ ಈ ಒಂದು ಕೃಪಾಶೀರ್ವಾದದ ಫಲದಿಂದ ಈ ರೀಡಿಂಗ್ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಸೊ ಅವರೆಲ್ಲರ ಪಾದಾರವಿಂದಕ್ಕೆ ಈ ರೀಡಿಂಗನ್ನು ಸಮರ್ಪಣೆ ಮಾಡ್ತೀನಿ. ಹಾಗೇನೆ ಅಂಗಾಳ ಪರಮೇಶ್ವರಿ ದೇವಿಗೂ ಕೂಡ ಸಮರ್ಪಣೆ ಮಾಡ್ತೀನಿ. ಸೊ ಶಾರದಾ ಮಾತೆಯ ಅಥವಾ ವಾಗ್ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರುತ್ತೆ, ನನ್ನ ಮೇಲೂ ಇರುತ್ತೆ ಅಂತ ನಂಬಿದ್ದೀನಿ. ಯಾವಾಗಲೂ ನಗ್ತಾ ಇರುವಂಥ ಹುಡುಗ ಬಂದು ನಿಮ್ಮನ್ನು ಮದುವೆ ಮಾಡ್ಕೊಳ್ತಾನೆ, ಹೆದರ್ಕೊಂಬೇಡಿ ಅನ್ನುವಂಥದ್ದು ಇದೆ. ಮತ್ತು ಯಾವಾಗಲೂ ನಗ್ತಾ ಇರುವಂಥ ಹುಡುಗಿನೇ ಬಂದು ನಿಮ್ಮನ್ನು ಮದುವೆ ಮಾಡ್ಕೊಳ್ಳುತ್ತೆ, ಹೆದರ್ಕೊಂಬೇಡಿ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚು ತಲೆಗೆಡ್ಸ್ಕೊಳ್ಬೇಡಿ, ಆಂಜನೇಯನ ಮೂಲ ಮಂತ್ರನ ಜಪ ಮಾಡ್ತಾ ಇರಿ, ಇದರಿಂದ ಒಳ್ಳೇದಾಗತ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ವಸುದೈವಕ ಕುಟುಂಬ ಯಾವಾಗಲೂ ಚೆನ್ನಾಗಿರಲಿ, ಸುಭಿಕ್ಷವಾಗಿರಲಿ ಅಂತ ಹಾರೈಸ್ತೀನಿ. ನಾನು ನಿಮ್ಮ ಅಭಿಮಾನಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ನಮಸ್ತೆ.